ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ್. ಇವತ್ತು ನೋಡಿರಿ ಬೆಳಗ್ಗೆ ನಾಷ್ಟ ಸ್ವಲ್ಪ ಸಿಂಪಲ್ಲಾಗಿ ಒಂದು ಕ್ಯಾರೆಟ್ ಹಾಕಿ ಶಾವಿಗೆ ಉಪ್ಪಿಟ್ಟು ಮಾಡಿದೆ ರೀ. ಸೊ ಸಖತ್ತಾಗೈತೆ ರೀ ಮ ಶಾವಿಗೆ ಉಪ್ಪಿಟ್ಟು. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ ಏನಿಲ್ಲ, ಸಡನ್ನಾಗಿ ಮಾಡ್ಕೋಬೋದು ರೀ ಮನ್ಯಾಗ. ಸೊ ಅದನ್ನೆಲ್ಲ ನಾಷ್ಟ ಮಾಡಿಕೊಂಡು ಮನ್ಯಾಗಿಂದೆಲ್ಲ ಕೆಲಸ ಮಾಡಿಕೊಂಡು ಒಂದು ಸ್ವಲ್ಪ ಮಾರ್ಕೆಟಿಗೆ ಬಂದಿದ್ವಿ ರೀ, ಅಂದ್ರೆ ದುರ್ಗದ ಬೈಲ್ಗೆ. ಇಲ್ಲೇ ಎದಕ್ಕೆ ಬಂದಿದ್ದೀವನಪ್ಪ ಅಂದ್ರೆ ಸ್ವಲ್ಪ ಹೋಲ್ಸೇಲ್ ಅಂಗಡಿಗೆ ಬಂದಿದ್ವಿ ರೀ. ಸಾಮಾನು ಆಮೇಲೆ ಒಂದು ಸ್ವಲ್ಪ ಹುಡುಗರು ಅರ್ವಿ ಅವೆಲ್ಲ ತೊಗೊಳೋದಿತ್ತು ರೀ. ಇದನ್ನೆಲ್ಲ ಯಾಕೆ ತೊಗೊಳಕತ್ತೀವಿ ಅನ್ನೋದು ಹೇಳ್ತೀನಿ ರೀ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ವೀಡಿಯೋಸ್ ನೋಡಿರಿ ಫ್ರೆಂಡ್ಸ, ಗೊತ್ತಾಗುತ್ತೆ ನಿಮ್ಗೆ. ಸೊ ಈಗ ನಾವು ಇದು ಮೊಸರು ಮಾರ್ಕೆಟ್ ಹತ್ರ ಬಂದಿದ್ವಿ ರೀ. ಇಲ್ಲಿ ಬಂದು ಇಲ್ಲೇ ಹುಡುಗರು ಸ ಹೋಲ್ಸೇಲ್ ಅರ್ಬಿ ಕೇಳಿದ್ವಿ ರೀ. ಅವು ನಮ್ಗೆ ಸೆಟ್ ಆಗಲಿಲ್ಲ ರೀ. ಅದಕ್ಕೆ ಮತ್ತೆ ಹೋಗೋಣ ಅಂತಂದು ಇನ್ನೊಂದು ಕಡೆ ಹೋಗಿದ್ವಿ ರೀ. ಇಲ್ಲೇ ಜವಳಿ ಸಾಲ ಹತ್ರ ಬಂದಿದ್ವಿ ರೀ ನಾವು. ಇಲ್ಲಿಂದ ನೋಡಿರಿ ಇಲ್ಲೇ ಮೊಸರು ಮಾರ್ಕೆಟ್ ಹತ್ರನ ಈಗ ಹೊಂಟೇವಿ ರೀ. ಸೊ ಇವೆಲ್ಲ ಅವರು ಎರಡು ನೂರು ಏನೋ ಎರಡು ನೂರು ಎರಡು ನೂರು ಪೀಸ್ ಎಲ್ಲ ಕೊಡ್ತಾರಂತ್ರಿ ಅವರು. ಒಂದೊಂದು ಪೀಸ್ ತೊಗೊಂಡ್ರೆ ನಾವು ಎರಡು ನೂರು ತನಕನೂ ತೊಗೊಬಂದಂತ್ರಿ. ಅದಕ್ಕೆ ಮತ್ತು ನಮ್ಗೆ ಸ್ವಲ್ಪ ಸ್ವಲ್ಪ ಬೇಕು ರೀ, ಎರಡು ನೂರಲ್ಲ ಆರು ಆರು ಪೀಸ್ ಬೇಕು ರೀ, ಹಿಂಗೆ ಅರ್ಧ ಡಜನ್ ಅಷ್ಟೇ. ಅದ್ರ ಸಂಬಂಧ ಮತ್ತೆ ಅಲ್ಲಿಂದ ಬಂದ್ವಿ ರೀ. ಅಲ್ಲಿಂದ ಬರೋ ತನಕ ಅಂದ್ರೆ ಇಲ್ಲೇ ಕ್ಯಾರಿ ಬ್ಯಾಗ್ ಇದು ಹೋಲ್ಸೇಲ್ ಅಂಗಡಿ ಇತ್ತು ರೀ. ನಮ್ಗೆ ಕ್ಯಾರಿ ಬ್ಯಾಗ್ನು ಬೇಕಾಗಿತ್ತು ರೀ. ಅಂದ್ರೆ ಅರ್ಬಿನೂ ಒಂದು ಸ್ವಲ್ಪ ಬೇಕಾ ಹಾಕಿ ಹಾಕಿ ಕೊಡಾಕೂ ಕ್ಯಾರಿ ಬ್ಯಾಗ್ ಇರಲಿಲ್ಲ ರೀ. ಅದ್ರ ಸಂಬಂಧ ನಾವು ಇಲ್ಲಿ ಕ್ಯಾರಿ ಬ್ಯಾಗ್ ತೊಗೊಂಡೀವಿ ರೀ ಫ್ರೆಂಡ್ಸ. ಅಲ್ಲಿ ನಾವು ಇದನ್ನೆಲ್ಲ ಯಾಕೆ ತೊಗೊಳಕತ್ತೀವಪ್ಪ ಅಂದ್ರೆ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ನಾವು ಮತ್ತೆ ನಮ್ಮ ಅಮ್ಮನ ಮನೆಗೆ ಹೋಗೋ ಹಂಗೆ ನಮ್ಮಮ್ಮ ಒಂದು ಅಂಗಡಿ ಹಿಡ್ದಿದ್ದಾರೆ ರೀ. ಅದು ಅಂಗಡಿ ಅಂದ್ರೆ ಒಂದು ಸಣ್ಣದೈತ್ರಿ, ಅದು ಸೋರ್ತೈತಿ ಎಲ್ಲ, ಸರಿನೂ ಇಲ್ಲ ಏನಿಲ್ಲ. ಮತ್ತು ನಮ್ಗೆ ಬೇಕಾ ಅರ್ಜೆಂಟಾಗಿ ಬೇಕಾಗೂ ಇತ್ತು ರೀ. ಅರ್ಜೆಂಟ್ ಅಂದ್ರೂ ಮೊನ್ನೆ ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ ರೀ, ನಮ್ಮಪ್ಪ ಎಲೆಕ್ಷನ್ಗೆ ಅಂತ ಹೋದಾಗ ಓಟ್ ಹಾಕಕ್ಕಂತಂದು ಬಸ್ ಸ್ಟ್ಯಾಂಡ್ದಾಗ ಕುತ್ಕೊಂಡು ಕುತ್ಕೊಂಡು ಬ ಮಾರನೇ ದಿನ ಎಲ್ಲಿ ಮಕ್ಕೊಂಡ್ರೋ ಏನೋ ಗೊತ್ತಿಲ್ಲ ರೀ. ಮಾರನೇ ದಿನ ಬೆಳಗ್ಗೆ ಬಂದ್ರೆ ಅದನ್ನೆಲ್ಲ ನಮ್ಗೆ ಕೇಳಿ ಒಂಥರ ಮನ್ಸಿಗೆ ಬೇಜಾರು ಆಗ್ಬಿಡ್ತು ರೀ. ಮನೆ ಇದ್ದಿದ್ರೆ ಮನೆಗೆ ಹೋಗ್ತಿದ್ರು ರೀ, ಮಲ್ಕೊತಿದ್ರು, ಆರಾಮಿದ್ದು ಬರ್ತಿದ್ರು. ಮನಿನೇ ಎಲ್ಲ ಹೋಗ್ಬಿಟ್ಟೈತೆ ನಮ್ಮದು. ಮತ್ತು ಅವ್ರಿಗೆ ಎಲ್ಲಿ ನೆಲೆ ಇಲ್ದಂಗೆ ಆಗ್ಬಿಟ್ಟೈತೆ ರೀ. ಯಾರು ಯಾರ್ಗೆ ಆಗಂಗಿಲ್ಲ ರೀ. ಈಗ ಮನ್ಯಾನ ಮಂದಿನ ನಮ್ಗೆ ಆಗಂಗಿಲ್ಲ ಅಂದ್ರೆ ಈಗ ಹೊರಗಿನವ್ರು ಏನಾಗ್ತಾರೆ ರೀ. ಅದ್ರ ಸಂಬಂಧ ಮತ್ತು ನಾವು ಎಲ್ಲ ಯೋಚನೆ ಮಾಡಿ ಮತ್ತು ಮನೇನೂ ಸಿಗ್ಲಿಲ್ಲ ರೀ, ಮನೇನೂ ಹುಡುಕಿದ್ವಿ. ಅದ್ರ ಸಂಬಂಧ ಒಂದು ಅಂಗಡಿ ಆದರೂ ನಾವು ಇಟ್ಕೊಂಡ್ರೆ ನಮ್ಮ ಅಮ್ಮಾಗ ಅಡ್ಡಾಡೋಕ್ಕೂ ಆಗಂಗಿಲ್ಲ ರೀ. ಹೆಂಗಾದರೂ ಬಳೆ ವ್ಯಾಪಾರನೂ ಮಾಡ್ತಾರೆ. ಮತ್ತು ಬಳೆ ವ್ಯಾಪಾರಕ್ಕಿಂತ ಅಂಗಡ್ಯಾಗ ಹಿಡಿದು ಬಿಟ್ರೆ ಅಂಗಡ್ಯಾಗ ಒಂದು ಸ್ವಲ್ಪ ಅಡ್ಗೆ ಮಾಡ್ಕೊಂಡು ಇದು ಸ್ವಲ್ಪ ಮಾಲು ಹಾಕ್ಕೊಂಡು ಇದ್ರೆ ಅಂಗಡಿಗನ ಬರ್ತಾರೆ ಎಲ್ಲರೂ ಅಂತಂದು ನಾವು ಇದನ್ನು ಒಂದು ಸ್ವಲ್ಪ ಯೋಚನೆ ಮಾಡಿ ಒಂದು ಸಣ್ಣದೊಂದು ಅಂಗಡಿ ಹಿಡಿದ್ವಿ ರೀ. ಚಲೋ ಐತ್ರಿ. ಅದು ಚಲೋನೂ ಐತೆ ಅಂದ್ರೂ ಸ್ವಲ್ಪ ಸೋರಾಗತ್ತೈತ್ರಿ, ಅದು ಎಲ್ಲ ತಂಪು ಹಿಡ್ಯಾಕತ್ತೈತ್ರಿ. ಇಬ್ರಕಂದ್ರೆ ಆಗ್ತೈತ್ರಿ. ನಾವು ಮತ್ತು ನಾವು ನಮ್ಮ ಮಕ್ಕಳು ಎಲ್ಲ ಹೋದ್ರೆ ಅಂಗಡಿ ಸ ಸಾಲಂಗೂ ಇಲ್ಲ, ಕುತ್ಕೊಳಕ್ಕೂ ಜಾಗ ಇಲ್ಲ, ಒಂದು ಸ್ವಲ್ಪ ನಿಂತ್ಕೊಳಕ್ಕೂ ಜಾಗ ಇರಂಗಿಲ್ಲ ರೀ. ಅಷ್ಟು ಸಣ್ಣದೈತಿ ಅಂಗಡಿ. ಮತ್ತು ನಾವಪ್ಪ ನಮ್ಮ ಅಮ್ಮನ ಸಲುವಾಗಿ ಆದರೂ ಅಷ್ಟರ ಸಾಕು ಬಿಡು, ಈಗ ಅಷ್ಟರ ನೆಲೆ ಸಿಕ್ತಲ್ಲ ನಾವು ಅಮ್ಮನ ಮನೆಗಾರ ಹೋಗಾಕ ನಮ್ಗೆ ಅಂತಂದು ನಾವು ನಿಂತ್ಕೊಂಡು ಬರವಲ್ರಾಕ್ರಿ. ನಮ್ಗೆ ಅಮ್ಮನ ಮನೆ ಒಂದು ಐತಿ ಅನ್ನೋ ಹಂಗವ್ರ ನಮ್ಗೆ ಒಂಥರ ಖುಷಿ ಆಗ್ತೈತ್ರಿ. ಇದ್ರೆ ಅದು ನಾವು ಅಮ್ಮನ ಮನೆಗಾರ ಹೋಗ್ಬೇಕು ಅನ್ನೋದು ನಮ್ಗೆ ಒಂಥರ ಹುರುಪು ಇದು ಆಗ್ತೈತ್ರಿ, ಖುಷಿ ಆಗತ್ತೆ ರೀ ಯಾವಾಗಲೂ. ಅದು ನಾವು ಅಮ್ಮನ ಮನೆಗೆ ಹೋದಾಗಿಂದನೂ ನಾವು ಅಮ್ಮನ ಮನೇನ ನಮ್ಗೆ ಇಲ್ಲ ಏನಿಲ್ಲ, ಈಗ ಯಾರ ಮನೆಗೆ ಅಂತಂದು ನಾವು ಹೋಗ್ಬೇಕು ಅನ್ನೋದು ನಮ್ಗೆ ಒಂಥರ ನೋವಾಗಿ ಭಾಳ ಅಳ್ತಿದ್ವಿ ರೀ ನಾವು. ಅದ್ರ ಸಮ್ ನಾವು ಅಳೋದು ನೋಡ್ಲಾರ್ದಕ್ಕೆ ನಮ್ಮಮ್ಮ ನಾವೊಂದು ಅಂಗಡಿನಾದರೂ ಇಟ್ಕೊಂಡ್ರೆ ನಾವು ನನ್ನ ಮಕ್ಕಳು ಅಲ್ಲೇರ ಬಂದು ಇರ್ತಾರೆ, ಒಂದಿನ ಅವರು ಒಂದಿನ ಇರಲಿ ಎರಡು ದಿನ ಇರಲಿ, ಅದು ನನ್ಗೆ ಖುಷಿ ಇರ್ತೈತೆ ಅಂತಂದು ಮತ್ತು ನಮ್ಮ ಅಪ್ಪನ ಸಲುವಾಗಿ ಮತ್ತು ನಮ್ಮ ಸಲುವಾಗಿ ಅದು ಅಂಗಡಿ ಹಿಡ್ದಿದ್ದಾರೆ ರೀ. ಇನ್ನೂ ರಿಪೇರಿ ಎಲ್ಲ ಮಾಡಿಸೋದೈತ್ರಿ, ಅದು ರಿಪೇರಿ ಮಾಡಿಸಿಲ್ಲ ಏನಿಲ್ಲ. ಅದ್ರ ಸಂಬಂಧ ಮತ್ತು ಒಂದು ಸ್ವಲ್ಪ ಹೋಲ್ಸೇಲ್ ಅರ್ಬಿ ಹಾಕ್ಸಿದ್ರೆ ಆತು. ಹಾಕ್ಸಿ ಅದು ಜಾಸ್ತಿ ಏನಿಲ್ಲ ರೀ, ಒಂದು ಆರಾರು ಪೀಸ್ ಅಷ್ಟೇ ಹಾಕ್ಸಿದ್ರೆ ಆತು ಅಂತಂದು ಬಂದಿದ್ವಿ ರೀ. ಇಲ್ಲೆಲ್ಲ ಅರ್ಬಿ ನೋಡಕ್ಕೆ ಕುಂತೀವಿ ರೀ, ಚಲೋ ಇದ್ದವು ರೀ ಅರ್ಬಿ. ಮತ್ತು ಒಂದು ಸ್ವಲ್ಪ ಹೋಲ್ಸೇಲ್ ಅಂದ್ರೂ ಅವರು ಬಿಟ್ಟು ಕೊಡೋಂಗಿಲ್ಲ ಏನಿಲ್ಲ ರೀ. ಅವ್ರದ್ದು ರೇಟ್ ಹೋಲ್ಸೇಲ್ ಏನು ಇರ್ತೈತಿ ಅದೇ ರೇಟಿಗೆ ಅವರು ಕೊಡಾಕತ್ತಿದ್ರು ರೀ. ಸಣ್ಣ ಹುಡುಗರು ಅರ್ಬಿ ಅಷ್ಟೇ ನೋಡಿದ್ದೀವಿ ರೀ ನಾವು. ಚಲೋ ಇದ್ದವು ರೀ ಸಣ್ಣ ಹುಡುಗರು ಅವು. ಸ್ವಲ್ಪ ಜಾಸ್ತಿ ರೇಟಿನವು ಇದ್ದವು ರೀ. ಜಾಸ್ತಿ ರೇಟಿನವು ಇದ್ರೆ ಹಳ್ಳಿ ಸೈಡ್ ಏನು ತೊಗೊಳಂಗಿಲ್ಲ ಏನಿಲ್ಲ ರೀ. ಇಲ್ಲಿ ಸಿಟ್ಯಾಗಾದರೆ ಎಲ್ಲ ತೊಗೊಂತಾರೆ ರೀ. ಅವೆಲ್ಲ ಹೈ ಕ್ಲಾಸ್ ಜನ ಹೋಗೋರಂತ್ರಿ ಅದು ಅಂಗಡಿ. ಸೊ ನಮ್ಗೆ ಎಲ್ಲ ಲೋ ಕ್ಲಾಸಿನ ಅಂಗಡಿ ಇಟ್ರೆ ಮತ್ತು ನಮ್ಗೆ ಭಾಳ ಕ ಚೀಪ್ ರೇಟ್ನಾಗ ಬೇಕಲ್ರಿ ಅದ್ರ ಅರ್ಬಿ. ಅದ್ರ ಸಂಬಂಧ ನಾವು ಒಂದು ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ತೊಗೊಂಡ್ವಿ ರೀ. ಸೊ ಇದು ನೋಡಿರಿ, ಈಗ ಸಣ್ಣ ಹುಡುಗರು ಅರ್ಬಿನ ಇಷ್ಟು ತೊಗೊಂಡೇವಿ ರೀ ನಾವು. ಈಗೆಲ್ಲ ಅವರು ಚೀಟಿ ಬರ್ದು ಬರ್ದು ಒಂದು ಸ್ವಲ್ಪ ಇಡಾಕತ್ತಿದ್ರು ರೀ. ಯಾಕಂದ್ರೆ ಎಲ್ಲ ಕರೆಕ್ಟಾಗಿ ನಾವು ಲೆಕ್ಕ ಮಾಡಿಕೊಟ್ರೆ ಮತ್ತು ನಿಮಗೂ ಚಿಂತೆ ಇರಂಗಿಲ್ಲ ರೀ ಅಂತಂದು ಒಂದು ಪೇಪರ್ನಾಗ ಎಲ್ಲ ಬರ್ಕೊಂಡು ನಮ್ಮ ಎಷ್ಟು ಪೀಸ್ ತೊಗೊಂಡೀವಿ, ಎಷ್ಟೆಷ್ಟು ಯಾವ್ಯಾವ ರೇಟ್ ಹೆಂಗೆ ಹೆಂಗೆ ಬಿದ್ದಾವೆ ಅನ್ನೋದು ಅವರು ಬರೆದು ಕೊಟ್ರು ರೀ. ಇವೆಲ್ಲ ಪೀಸ್ ಕೇಳಿದ್ವಿ ರೀ. ಇದು ಕೂಡ ಭಾಳ ತುಟ್ಟಿ ಆತು ರೀ, ಅದಕ್ಕೆ ನಾವು ತೊಗೊಂಡಿಲ್ಲ. ಆಮೇಲೆ ನೋಡಿರಿ, ಸೊ ಇದನ್ನು ತೊಗೊಂಡು ಈಗ ಮುಂದ್ಗಡೆ ಬಂದ್ವಿ ರೀ. ಇಲ್ಲೇ ಹೋಲ್ಸೇಲ್ ಅಂಗಡ್ಯಾಗ ಒಂದು ಸ್ವಲ್ಪ ಕರ್ಮಣಿ ಬೇಕಾಗಿತ್ತು ರೀ, ಅಂದ್ರೆ ತಾಳಿ ಹರಿದಿತ್ತು ರೀ. ಒಂದು ಸ್ವಲ್ಪ ಕರ್ಮಣಿ ತೊಗೊಂಡ್ರಾತು ಅಂತಂದು ಕರ್ಮಣಿ ಆಮೇಲೆ ಶಿವದಾರ ಎಲ್ಲ ತೊಗೊಂಡ್ವಿ ರೀ. ಅದು ಎಷ್ಟು ತುಟ್ಟಿ ಹಚ್ಚಿದಾರೆ ರೀ ಕರ್ಮಣಿ, ಆರು ರೂಪಾಯ್ಕೊಂದು ಒಂದು ಗುಚ್ಚಕ್ಕೆ ಹಚ್ಚಿದಾರೆ ರೀ. ಏನು ರೇಟ್ ನೋಡಿರಿ, ಹೋಲ್ಸೇಲ್ ಅಂತಾರೆ ಎಲ್ಲ ಅವ್ರದ್ದು ರೇಟ್ ಎಷ್ಟು ಇರ್ತೈತಿ ಅಷ್ಟು ಹಾಕಿಬಿಡ್ತಾರೆ ರೀ ಅವರು. ಒಂದು ನಾಲ್ಕು ಇದು ನಾಲ್ಕು ಇದು ಪೀಸ್ ತೊಗೊಂಡೆ ರೀ ನಾನು. ಅಂದ್ರೆ ನಮ್ಗೆ ತಾಳಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡೆ ರೀ, ಜಾಸ್ತಿ ಏನಿಲ್ಲ. ಅಲ್ಲಿಂದ ನಾವು ಇಲ್ಲೇ ತರಕಾರಿ ಮಾರ್ಕೆಟ್ನಾಗ ಬಂದ್ವಿ ರೀ. ಇಲ್ಲೇ ಒಂದು ಸ್ವಲ್ಪ ತರಕಾರಿ ಎಲ್ಲ ತೊಗೊಳೋದಿತ್ತು ರೀ. ಅಮ್ಮ ನೋಡ್ರಿ ಕಾಲು ನೋವು ಒಂಥರ ಆನೆ ಕಾಲು ಬಾವು ಬಂದಿರ್ತಾವಲ್ಲ ರೀ, ಆ ಥರ ಬಾವು ಬಂದಿದ್ದಾವೆ ರೀ. ಅದ್ರಾಗ ಪಾಪ ನನಗೆ ಹೊತ್ಕೊಳ್ಳೋದು ಬೇಡ, ನಾನು ಹೊತ್ಕೊತೀನಿ ತಲೆ ಮೇಲೆ, ಅಷ್ಟು ದೊಡ್ಡದು ಏನು ಹೊತ್ಕೊಂತಿ ಅಂತಂದು ತಾವ ತಲೆ ಮೇಲೆ ಹೊತ್ಕೊಂಡು ಕುಂಟ್ಗೆ ಅಂತ ಹೊಂಟಾರ್ರಿ. ಮುಂದ್ಗಡೆ ನಾವು ಹಿಂದ್ಗಡೆ ಹೊಂಟಿದ್ವಿ ರೀ. ನಾನು ಸಮೀರ ಮೂರು ಜನ ಹೋಗಿದ್ದೀವಿ ರೀ. ಅಮ್ಮ ಇಲ್ಲೇ ತ ಎಲ್ಲ ಟಮಾಟಿ ಕೇಳಿದ್ವಿ ರೀ. ಟಮಾಟಿ ಐವತ್ತು ರೂಪಾಯಿ ಕಿಲೋ ಆಗಿದಾವಂತ್ರಿ, ಭಾಳ ತುಟ್ಟಿ ಆಗಿದಾವೆ ರೀ ಟಮಾಟಿ. ಈಗ ಎಲ್ಲ ನೋಡ್ಕಾಶಿ ತಿನ್ನೋದಾಗೈತ್ರಿ. ಸೊ ಅಲ್ಲಿಂದ ಎಲ್ಲ ಸ್ವಲ್ಪ ಟಮಾಟಿ ಉಳ್ಳಾಗಡ್ಡಿ ಅಷ್ಟೇ ತೊಗೊಂಡೇವ್ರಿ, ಜಾಸ್ತಿ ಏನಿಲ್ಲ. ಹಸಿಮೆಣ್ಸಿನ್ಕಾಯಿ ಇವು ಮೂರು ತೊಗೊಂಡು ಈಗ ಮನೆಗೆ ಹೊಂಟೇವ್ರಿ. ಈಗ ನೋಡ್ರಿ ಇಲ್ಲಿ ಆಗಲೇ ನಾವು ಖಬ್ರಸ್ತಾನ ಹತ್ರ ಬಂದಿದ್ದೇವೆ ರೀ. ಸೊ ಅಲ್ಲಿಂದ ಬರೋ ತನಕ ಅಂದ್ರೆ ನಮ್ಮ ಸುಮ್ಮಗ ಜ್ವರ ಬಂದು ಮಲ್ಕೊಂಡು ಬಿಟ್ಟಿದ್ದಾಳ್ರಿ. ಅವಳ್ಗೆ ಮೂರ್ನಾಲ್ಕು ದಿನದಿಂದ ಸ್ವಲ್ಪ ಸ್ವಲ್ಪ ಜ್ವರ ಬರಾಕತ್ತಿದ್ವು ರೀ. ಅದು ನಾವು ಆರಾಮಾಗ್ತೈತೆ ಬಿಡು ಒಂದು ಸ್ವಲ್ಪ ಅಂತಂದು ಹಂಗೆ ಔಷಧಿ ಇತ್ತು ರೀ ಮನ್ಯಾಗ, ಅದನ್ನ ಹಾಕ್ಕೊತ ಬಂದ್ವಿ. ಕಡೆಗೂ ಆರಾಮಾಗ್ಲಿಲ್ಲ ರೀ. ನಾ ಆ ಕಡೆ ಪೇಟ್ಯಾಗ ಹೋಗೀನಿ, ಈ ಕಡೆ ಪಾಪ ನನ್ನ ಮಗಳು ಮಕ ಮಕ್ಕೊಂಡು ಬಿಟ್ಟಿದ್ಲು ರೀ ಆರಾಮಿಲ್ದ. ಮತ್ತು ಅವ್ರ ಅಪ್ಪಾಜಿ ಫೋನ್ ಮಾಡಿದಾಗ ತಾಬಡ್ ತುಬಡ ಅಲ್ಲಿಂದ ನಿಂತೇ ಇಲ್ಲರಿ. ಅಲ್ಲಿಂದ ಬಂದು ಒಂದು ಸ್ವಲ್ಪ ದವಾಖಾನಿಗೆ ಕರ್ಕೊಂಡು ಬಂದೆ ರೀ. ಅಲ್ಲಿ ತನಕ ಅಂದ್ರೆ ಒಂದೂವರೆ ಸುಮಾರು ಏನೋ ಆಗಿತ್ತು ರೀ, ಒಂದೂವರೆ ಎರಡು ಗಂಟೆ ಇದು ಎರಡೂವರೆ ಏನೋ ಬಂದಾಗ್ತೈತೆ ರೀ ದವಾಖಾನೆ. ಮತ್ತು ಅಲ್ಲಿಂದ ಅರ್ಜೆಂಟ್ ಅರ್ಜೆಂಟಾಗಿ ಬಂದು ಸ್ವಲ್ಪ ದವಾಖಾನಿಗೆ ತೋರಿಸ್ಕೊಳಕಂತಂದು ಬಂದಿರೋ. ಅಲ್ಲಿಂದ ತೋರಿಸ್ಕೊಂಡು ಹೋದ್ಮೇಲೆ ಒಂದು ಕಸಬರ್ಗಿನ ಮರ್ಕ ಮರ ಮರ್ತು ಬಂದುಬಿಟ್ಟಾರೆ ಪೇಟ್ಯಾಗ ಹೋದಾಗ. ಅದ್ರ ಸಂಬಂಧ ಇಲ್ಲಿ ಒಬ್ಬರು ಕಸಬರ್ಗಿದವ್ರು ಬಂದಿದ್ರು ರೀ. ಅಲ್ಲಿಂದ ಒಂದೆರಡು ಕಸಬರ್ಗಿ ತೊಗೊಂಡೆ ರೀ. ಇಲ್ಲಿ ನೋಡಿರಿ, ಮತ್ತು ಇವೆಲ್ಲ ಕೆಲಸ ಮಾಡೋ ತನಕ ಅಂದ್ರೆ ಮತ್ತು ಮ್ಯಾಲಿನ ಮನೆ ಖಾಲಿ ಅದಾವೆ ರೀ. ಮತ್ತು ಅವರು ಮನೆ ನೋಡಕ್ಕೆ ಹಿಂಗೆ ಬಂದಿರ್ತಾರೆ ರೀ. ಮತ್ತು ಅವ್ರಿಗೂ ನಾವು ಎಲ್ಲ ಕೆಲಸ ನಮ್ಮ ಎಲ್ಲ ಕೆಲಸ ಬಿಟ್ಕೊಟ್ಟು ಮತ್ತು ಮ್ಯಾಲೆ ಮನೆ ತೋರ್ಸಕ್ಕೂ ಹೋಗ್ಬೇಕು ರೀ. ನಾವು ಎಲ್ಲ ಕಡೆಯೂ ಲಕ್ಷ್ಯ ಕೊಡಬೇಕು ಅಪಾರ್ಟ್ಮೆಂಟ್ದಾಗಿದ್ರೆ. ಸೊ ಈ ಕಡೆ ನೋಡಿರಿ, ಶಾಲೆ ಹತ್ರ ನಮ್ಮಪ್ಪ ಕಸ ಕೀಳಾಕತ್ತಿದ್ರು ರೀ. ಅದು ಝೂಮ್ ಮಾಡಿ ತೊಗೊಂಡೆ ರೀ, ಮಸ್ತಾಗಿ ಬಂತ್ರಿ ಅದು ಕೂಡ ವಿಡಿಯೋ. ಸೊ ಅಲ್ಲಿಂದ ನೋಡಿರಿ ಮಧ್ಯಾಹ್ನ ಒಂದು ಸ್ವಲ್ಪ ಆರಾಮಾಗಿದ್ಲ ರೀ ಸುಮ್ಮು. ಸ್ವಲ್ಪ ಔಷಧಿ ಆಮೇಲೆ ಗುಳಿಗೆ ಎಲ್ಲ ಹಾಕಿದ್ದಾರೆ. ರಾತ್ರಿ ಮತ್ತು ಜಗ್ಗಿ ಜ್ವರ ಬಂದುಬಿಟ್ಟಿದಾವ್ರಿ. ಇದು ತಣ್ಣೀರು ಬಟ್ಟೆ ಇದು ಮಾಡಿ ಸ್ವಲ್ಪ ಮೈಯೆಲ್ಲ ಒರ್ಸಾಕತ್ತಿದ್ದು. ಅದು ಔಷಧಿ ಗುಳಿಗೆ ಹಾಕಿದ್ರೂ ಜ್ವರ ಕಮ್ಮಿ ಆಗ್ಲಿಲ್ಲರಪ್ಪ. ಸ್ವಲ್ಪ ಗಾಳಿಗೆ ಅಡ್ಡಾಡ್ಬಿಟ್ಲ ರೀ, ಅದು ಕುಡ್ದು ಮತ್ತೊಂದು ಸ್ವಲ್ಪ ಜ್ವರ ಜ್ವರ ಅನ್ನೋದು ಭಾಳ ಬಂದಿದ್ವು ರೀ. ಅದ್ರ ಸಂಬಂಧ ಒಂದು ಸ್ವಲ್ಪ ತಣ್ಣೀರು ಬಟ್ಟೆ ಮಾಡಿ ಮೈಯೆಲ್ಲ ಒರ್ಸಾಕತ್ತಿದ್ದೆ ರೀ. ಒಂದು ಸ್ವಲ್ಪ ತಣ್ಣಗೆ ಆಗ್ತೈತಿ ಮೈ ಅಂತಂದು. ಮೈಯೆಲ್ಲ ಎಷ್ಟು ಸುಡಾಕತ್ತೈತಿ ರೀ, ಕೈಯ ಕೈಲಿ ಹಿಡ್ಯಾಕೆ ಆಗತ್ತಿದ್ದಿಲ್ಲ. ಅದ್ರ ಸಂಬಂಧ ಈಗ ಒಂದು ಸ್ವಲ್ಪ ಮೈ ಒರೆಸಿದೆ ರೀ. ಮೈ ಒರೆಸಿ ಸರಿಯಾಗಿ ಊಟ ಮಾಡಂಗಿಲ್ಲ ಏನಿಲ್ಲ ರೀ. ಈ ಸಲ ಅಂತೂ ಭಾಳ ಸೊರಗ್ಯಾಳ್ರಿ ಸುಮ್ಮು ಅಂತ. ಜ್ವರಕ್ಕೆ ಒಟ್ಟು ತಡ್ಕೊಳಂಗಿಲ್ಲ ರೀ, ಏನೇ ಆಗಲಿ ಅದು ಭಾಳ ತ್ರಾಸು ಮಾಡ್ಕೊತಾಳ್ರಿ. ಈಗ ಲಾಸ್ಟ್ ಟೈಮ ಬಂದಿತ್ತು ರೀ ಆಕಿಗೆ ಜ್ವರ. ಈಗ ಆವಾಗಿಂದ ಬಿಟ್ರೆ ಈಗ ಜ್ವರ ಬಂದಿದ್ವು ರೀ. ಈಗ ಮೈಯೆಲ್ಲ ಒರ್ಸೇನಿ ರೀ, ನೋಡ್ಬೇಕು. ಈಗ ಒಂದು ಸ್ವಲ್ಪ ಮೈಯೆಲ್ಲ ತಣ್ಣಗಾದ್ರೆ ಆರಾಮಾಗ್ತಾಳ್ರಿ.